ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಸಹಸ್ರಾರು ಮೈಲಿಗಳಷ್ಟು ದೂರವಿದ್ದ ಪ್ರದೇಶ. ಅಲ್ಲೊಂದು ಅಭಿವೃದ್ಧಿ ಹೊಂದಿದಂತಹ ಕಾರಾಗೃಹ. ಆ ಜೈಲಿನ ಒಳಗಿಂದ ಸ್ವತಂತ್ರ ಭಾರತದ ಕನಸು ಕಾಣುತ್ತಿದ್ದಂತಹ ವೀರನೊಬ್ಬನ ಸಿಂಹಗರ್ಜನೆ ಕೇಳಿಬರುತ್ತಿತ್ತು. ಅವನ ಅಕ್ಕಪಕ್ಕದಲ್ಲಿ ಸುಳಿದಾಡುತ್ತಿದ್ದಂತಹ ಸಾವು, ಜೈಲಿನ ದುಃಖಪರ ಜೀವನ, ದೈಹಿಕ ಮಾನಸಿಕ ಹಿಂಸೆ ಇದ್ಯಾವುದೂ ಅವನ ಧೈರ್ಯವನ್ನು ಕುಗ್ಗಿಸಿರಲಿಲ್ಲ. ಅಂದು ಭಾರತದ ನೆಲದಿಂದ ಸಾವಿರಾರು ಮೈಲಿಗಳ ದೂರದಲ್ಲಿ ನರಕ ಸದೃಶ ಜೈಲಿನ ಗೋಡೆಗಳ ಹಿಂದೆ ನಮ್ಮ ಮಣ್ಣಿನಿಂದ ಬೇರ್ಪಟ್ಟರೂ ಕೂಡ ಈ ಮಣ್ಣಿನ ಬಿಡುಗಡೆಗೆ ಹಂಬಲಿಸುತ್ತಿದ್ದ ಆ ಹೋರಾಟಗಾರ ಯಾರು, ಅವನ ಹಿನ್ನೆಲೆ ಏನು, ಈ ಎಲ್ಲ ಮಾಹಿತಿಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಅಂದು ಕ್ರಿಸ್ತ ಶಕ 1883 ಅರಬ್ಬಿ ಸಮುದ್ರದ ದಂಡೆಯಲ್ಲಿರುವ ಒಂದು ಪ್ರದೇಶದಲ್ಲಿ ಭಾರತದ ಸ್ವತಂತ್ರವನ್ನು ಬಯಸಿ ಒಂದು ಜೀವ ಉಸಿರು ಬಿಗಿ ಹಿಡಿದು ಕುಳಿತಿತ್ತು. ಕಬ್ಬಿಣದ ಕಂಬಿಗಳು ಅವನನ್ನ ಬಂಧನದಲ್ಲಿಟ್ಟಿದ್ದವು. ಕೈಯಲ್ಲಿ ಶಕ್ತಿ ಇಲ್ಲದೆ ಇದ್ದರೂ ಸಹ ಆ ಸೆರೆಮನೆಯ ಗೋಡೆಗಳನ್ನು ಪುಡಿಗಟ್ಟುವ ಅದಮ್ಯ ಉತ್ಸಾಹ ಅವನ ಮನಸ್ಸಿನಲ್ಲಿ ಪುಟಿದೇಳುತ್ತಿದ್ದವು. ಅವನ ಕಾಲುಗಳಲ್ಲಿ ಎದ್ದು ನಿಲ್ಲಲು ಸಹ ಶಕ್ತಿಗಳಿರಲಿಲ್ಲ. ಆದರೂ 5000 ಕಿಲೋಮೀಟರ್ಗಳನ್ನು ದಾಟಿ ಭಾರತದ ಮಣ್ಣನ್ನು ಪುನಃ ಸೇರಬೇಕು ಅನ್ನುವಂತಹ ದಿಟ್ಟ ಶಕ್ತಿ ಅವನ ಮನಸ್ಸಿನಲ್ಲಿ ಮನೆ ಮಾಡಿತ್ತು. ಸ್ನೇಹಿತರೆ, ಹೀಗೆ ಅಂದು ಬ್ರಿಟಿಷ್ ಸಾಮ್ರಾಜ್ಯದ ಕೋಟೆಯಲ್ಲಿ ಭಾರತದ ಸ್ವಾತಂತ್ರ್ಯದ ಕನಸನ್ನು ಕಾಣುತ್ತಿದ್ದ ಆ ಹೋರಾಟಗಾರನ ಹೆಸರು ವಾಸುದೇವ ಬಲವಂತ ಪಡ್ಕೆ.
ಅಭೇದ್ಯ
ಸ್ನೇಹಿತರೆ, ಭಾರತದಿಂದ ಸರಿಸುಮಾರು 5,500 ಕಿಲೋಮೀಟರ್ ದೂರದಲ್ಲಿದ್ದ ಯಮನ್ ದೇಶದ ಜೈಲಿನಲ್ಲಿ ಕೊಳೆಯುತ್ತಿದ್ದ. ಆ ಜೈಲನ್ನು ಬ್ರಿಟಿಷರೇ ನಿರ್ಮಿಸಿದ್ದರು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ ಪ್ರಪಂಚದ ನಾಯಕರನ್ನೆಲ್ಲ ಈ ಜೈಲಿಗೆ ತಂದು ಹಾಕಲಾಗುತ್ತಿತ್ತು. ಒಂದು ಕಡೆ ಮರುಭೂಮಿ, ಮತ್ತೊಂದು ಕಡೆ ನೀಲಿ ಸಮುದ್ರ, ಅದರ ಜೊತೆ ಹಗಲು ರಾತ್ರಿ ಕಾವಲು ಕಾಯುವಂತಹ ಬ್ರಿಟಿಷ್ ಸೈನಿಕರು. ಇವೆಲ್ಲವೂ ಯಮನ್ನಲ್ಲಿ ಇರುವಂತಹ ಆಡಮ್ ಅನ್ನುವಂತಹ ಜೈಲನ್ನು ಅಕ್ಷರಶಃ ನರಕ ಸದೃಶವಾಗಿ ಮಾಡಿಬಿಟ್ಟಿದ್ದವು.
ಸ್ನೇಹಿತರೆ, ಇಷ್ಟಕ್ಕೂ ಈ ವಾಸುದೇವ ಬಲವಂತ ಪಡ್ಕೆ ಯಾರು? ಆತನನ್ನು ಅಷ್ಟು ದೂರದ ಜೈಲಿಗೆ ಹಾಕೋದಕ್ಕೆ ಕಾರಣವಾದರೂ ಏನು ಅನ್ನೋದನ್ನು ತಿಳಿಯಬೇಕು ಎಂದರೆ ನಾವು ಯಮನ್ನಿಂದ ಮಹಾರಾಷ್ಟ್ರಕ್ಕೆ ಬರಬೇಕಾಗುತ್ತದೆ. ಸ್ನೇಹಿತರೆ, ವಾಸುದೇವ ಬಲವಂತ ಪಡ್ಕೆ ಹುಟ್ಟಿದ್ದು ಒಂದು ಮರಾಠ ಬ್ರಾಹ್ಮಣ ಕುಟುಂಬದಲ್ಲಿ. ಅಂದು ನವೆಂಬರ್ 4, 1845ರಲ್ಲಿ ರಾಯಗಡ ಜಿಲ್ಲೆಯ ಸಿರಡನಹಳ್ಳಿಯಲ್ಲಿನ ಚಿತ್ಪಾವನ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ಪಡ್ಕೆ ಸಕಲ ವಿದ್ಯೆಗಳನ್ನು ಕಲಿತಿದ್ದ. ಈ ಚಿತ್ಪಾವನ ಬ್ರಾಹ್ಮಣರ ಬಗ್ಗೆ ಕೆಲವು ವಿಷಯಗಳು ನಿಮಗೆ ಗೊತ್ತಿರಲಿ ಎಂದು ಕೆಲವು ವಿಷಯಗಳನ್ನು ತಿಳಿಸುತ್ತಿದ್ದೇವೆ.
ಇದು ಕ್ಷಾತ್ರವನ್ನು
ಮೈಗೂಡಿಸಿಕೊಂಡ ಒಂದು ಬ್ರಾಹ್ಮಣ ಪಂಗಡ. ಭಾರತದಲ್ಲಿ ಮೊಘಲರ ಆಳ್ವಿಕೆಗೆ ಅಂಕುಶ ಹಾಕಿದ್ದ ಬಾಜಿರಾವ್ ಪೇಶ್ವೆ ಇದೇ ಚಿತ್ಪಾವನ ಬ್ರಾಹ್ಮಣ ಕುಲಕ್ಕೆ ಸೇರಿದವನು. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಡಿದ ಸಾಕಷ್ಟು ನಾಯಕರು ಚಿತ್ಪಾವನ ಪಂಗಡದಿಂದ ಬಂದಂಥವರು. ಅಂತಹ ಮನೆತನದಲ್ಲಿ ಹುಟ್ಟಿದಂತಹ ಪಡ್ಕೆ ಶಿವಾಜಿ ಹಾಗೂ ಪೇಶ್ವೆಯ ಕಥೆಯನ್ನು ಕೇಳುತ್ತಲೇ ಬೆಳೆದಿದ್ದ. ಚಿಕ್ಕಂದಿನಿಂದ ಕುದುರೆ ಸವಾರಿ, ಕುಸ್ತಿಯಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿದ್ದ ಪಡ್ಕೆ ತನ್ನ ವಿದ್ಯಾಭ್ಯಾಸವನ್ನು ಅರ್ಧದಲ್ಲಿ ಮೊಟಕುಗೊಳಿಸಿ ಕೆಲಸ ಹುಡುಕಿಕೊಂಡು ಪುಣೆಗೆ ಹೋಗುತ್ತಾರೆ. ಅಲ್ಲಿ ಬ್ರಿಟಿಷರ ಸೈನಿಕ ಕಚೇರಿಯಲ್ಲಿ ಲೆಕ್ಕಪತ್ರ ವಿಭಾಗದಲ್ಲಿ ಪಡ್ಕೆಗೆ ಕೆಲಸ ಕೂಡ ಸಿಕ್ಕಿತ್ತು. ಸ್ನೇಹಿತರೆ, ಇನ್ನು ಆರಂಭದ ದಿನಗಳಲ್ಲಿ ಅವನೊಬ್ಬ ಸಾಮಾನ್ಯ ನೌಕರನಂತೆ ಕೆಲಸ ಮಾಡುತ್ತಿದ್ದ. ಆದರೆ ದಿನ ಕಳೆದ ಹಾಗೆ ಪಡ್ಕೆಯ ಮನಸ್ಸಿನಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹತ್ಕೊಳ್ತು. ಅಲ್ಲಿ ಅವತ್ತು ಆ ಹುಡುಗನನ್ನು ಸ್ವಾತಂತ್ರ್ಯದ ಹೋರಾಟದ ಕಡೆಗೆ ಮುನ್ನಡೆಸಿದ್ದು ಅವನ ಇಬ್ಬರು ಮಾರ್ಗದರ್ಶಕರು. ಅವರಲ್ಲಿ ಒಬ್ಬರು ಪಡ್ಕೆಯ ಗುರು ಅಂತಲೇ ಕರೆಸಿಕೊಂಡಿದ್ದ ಕ್ರಾಂತಿವೀರ ಲಾಹೋಜಿ ಸಾಲ್ವೆ. ಇನ್ನೊಬ್ಬರು ಅವತ್ತಿಗೆ ಬ್ರಿಟಿಷರ ವಿರುದ್ಧ ಪ್ರಬಲ ಧ್ವನಿಯಾಗಿ ಗುರುತಿಸಿಕೊಂಡಿದ್ದ ಮಹಾದೇವ ಗೋವಿಂದ ರಾನಡೆ. ಮಹಾದೇವ ಗೋವಿಂದ ರಾನಡೆಯವರ ಮಾರ್ಗದರ್ಶನದಲ್ಲಿ ದೇಹವನ್ನು ಗಟ್ಟಿಗೊಳಿಸಿಕೊಳ್ಳುತ್ತಿದ್ದ ಪಡ್ಕೆ ರಾನಡೆಯವರ ಭಾಷಣಗಳಿಂದ ತನ್ನ ಮುಂದಿನ ಗುರಿ ಏನು ಅನ್ನೋದನ್ನು ಖಚಿತಪಡಿಸಿಕೊಂಡಿದ್ದ. ಸ್ನೇಹಿತರೆ, ಭಾರತದಿಂದ ಬ್ರಿಟಿಷರನ್ನು ಹೊರಗಟ್ಟಿ ಈ ದೇಶವನ್ನು ಸ್ವತಂತ್ರಗೊಳಿಸಬೇಕು ಎನ್ನುವ ಅವತ್ತಿನ ಹೋರಾಟಗಾರರ ಮಾತುಗಳು ಅವನನ್ನು ಪ್ರಭಾವಿತಗೊಳಿಸುತ್ತಿದ್ದವು. ಅದೇ ದಿನಗಳಲ್ಲಿ ಪಡ್ಕೆ ಅನಾರೋಗ್ಯ ಪೀಡಿತರಾಗಿದ್ದ ತನ್ನ ತಾಯಿಯನ್ನು ನೋಡುವುದಕ್ಕೆ ರಜೆ ಕೊಡಿ ಎಂದು ಮೇಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದ. ಆದರೆ ಅವನ ಆ ಬೇಡಿಕೆಯನ್ನು ಕೂಡ ಖಂಡಿತವಾಗಿ ನಿರಾಕರಿಸಿದ ಬ್ರಿಟಿಷರು ಅವನ ಮಾತೃಪ್ರೇಮವನ್ನು ಅಪಹಾಸ್ಯಕ್ಕೀಡು ಮಾಡುತ್ತಾರೆ. ಮೊದಲೇ ಬ್ರಿಟಿಷರ ವಿರುದ್ಧ ಅಸಹನೆಯನ್ನು ಬಳಸಿಕೊಂಡಿದ್ದ ಪಡ್ಕೆ ಕೆರಳುವುದಕ್ಕೆ ಅದಕ್ಕಿಂತ ಹೆಚ್ಚಿಗೆ ಇನ್ನೇನೂ ಬೇಕಾಗಿರಲಿಲ್ಲ. ಅವನು ಅವತ್ತೇ ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಊರಿನ ಕಡೆಗೆ ನಡೆದು ಬಿಟ್ಟ. ದುರಂತ ಏನೆಂದರೆ, ಹಾಗವನು ಊರು ಸೇರುವಷ್ಟರಲ್ಲಿ ಪಡ್ಕೆಯ ತಾಯಿ ಕೊನೆಯುಸಿರೆಳೆದಾಗಿತ್ತು. ಆಕೆ ತನ್ನ ಮಗನ ಬರುವಿಕೆಯ ಹಾದಿಯನ್ನು ನೋಡುತ್ತಲೇ ಕಣ್ಣು ಮುಚ್ಚಿಕೊಂಡಿದ್ದಳು.
ತಾಯಿಯ ಸಾವು ಅವನ ಬದುಕಿನ ದಿಕ್ಕನ್ನೇ ಬದಲಿಸಿಬಿಟ್ಟಿತ್ತು. ಇನ್ನು ಸರ್ಕಾರಿ ಕೆಲಸ, ದುಡಿಮೆ ಇದ್ಯಾವುದರ ಅವಶ್ಯಕತೆಯೂ ಅವನಿಗೆ ಕಾಣಲಿಲ್ಲ. ಹೆತ್ತ ತಾಯಿಯಂತೂ ಇಲ್ಲ, ಹೊತ್ತ ತಾಯಿಯ ಋಣ ತೀರಿಸ್ತೀನಿ ಅಂತ ಹೊರಟು ನಿಂತ. ವಾಸುದೇವ ಬಲವಂತ ಪಡ್ಕೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಜನರನ್ನ ಸಂಘಟಿಸುವ ಕೆಲಸಕ್ಕೆ ಕೈ ಹಾಕಿಬಿಟ್ಟ. ಸ್ನೇಹಿತರೆ, ಮೊದಲಿಗೆ ಪುಣೆಯ ಅಕ್ಕಪಕ್ಕದಲ್ಲಿ ಇರುವ ವಿದ್ಯಾವಂತರನ್ನು ಸಂಪರ್ಕಿಸಿ ಅವರ ಮನಸ್ಸಿನಲ್ಲಿ ಕ್ರಾಂತಿಯ ಬೀಜ ಬಿತ್ತುವುದಕ್ಕೆ ಪ್ರಯತ್ನ ಮಾಡಿದ. ಆದರೆ ಅದು ಸಫಲವಾಗದೇ ಇದ್ದಾಗ ಕೋಲಿ ಜನಾಂಗ, ಬಿಲ್ಲವರು ಹಾಗೂ ದಂಗಾರ ಜನಾಂಗದವರ ಬೆಂಬಲವನ್ನು ವಾಸುದೇವ ಬಲವಂತ ಪಡ್ಕೆ ಅರಸಿ ಹೊರಡುತ್ತಾನೆ. ಸ್ನೇಹಿತರೆ, ಆ ಬುಡಕಟ್ಟು ಜನಾಂಗದವರು ಪಡ್ಕೆಯ ನಿರೀಕ್ಷೆಯನ್ನು ಸುಳ್ಳು ಮಾಡಲಿಲ್ಲ. ಕಾಡಿನ ಮಧ್ಯದಲ್ಲಿದ್ದ ಆ ಜನ ಬಿಲ್ವಿದ್ಯೆ ಹಾಗೂ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಮೊದಲೇ ನಿಪುಣರಾಗಿದ್ದರು. ಅಂತಹವರ ನಡುವಿನಿಂದ 300 ಮಂದಿ ಆಯ್ದ ಸೈನಿಕರು ಪಡ್ಕೆಗೆ ಜೊತೆಯಾದರು. ಅಲ್ಲಿಗೆ ವಾಸುದೇವ ಬಲವಂತ ಪಡ್ಕೆಯ ಹೋರಾಟಕ್ಕೆ ಬಲ ಬಂತು. ಹೀಗೆ ಅಂದು ಪಡ್ಕೆ ಸೈನ್ಯ ತಯಾರು ಮಾಡಿಕೊಂಡ. ಆದರೆ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳಲು ಒಂದು ಕಾರಣ ಬೇಕಲ್ಲ, ಆ ಕಾರಣಕ್ಕಾಗಿ ಕಾದು ಕುಳಿತಿದ್ದ. ಪಡ್ಕೆಗೆ ಅಂತಹ ಅವಕಾಶವೂ ಕೂಡ ಒದಗಿ ಬಂತು. ಸ್ನೇಹಿತರೆ, 1875ರಲ್ಲಿ ಬ್ರಿಟಿಷರು ಬರೋಡಾದ ರಾಜ ಮಲ್ಹರ್ ರಾವ್ ಗಾಯಕ್ವಾಡ್ನನ್ನು ಪದಚ್ಯುತಗೊಳಿಸಿದರು. ಆ ಸಂದರ್ಭವನ್ನು ಉಪಯೋಗಿಸಿಕೊಂಡಂತಹ ಪಡ್ಕೆ ಬ್ರಿಟಿಷರ ಮೇಲೆ ದಾಳಿಯನ್ನು ಶುರು ಮಾಡಿದ. ಅಂದ ಹಾಗೆ ಸ್ನೇಹಿತರೆ, ಅವತ್ತಿಗೆ ಮಲ್ಹರ್ ರಾವ್ ಗಾಯಕ್ವಾಡ್ ಬ್ರಿಟಿಷರ ಮಿತ್ರನೇ ಆಗಿದ್ದ. ಆದರೆ ಮಲ್ಹರ್ ರಾವ್ಗೆ ಬ್ರಿಟಿಷರ ಹಿಡಿತ ಇಷ್ಟ ಇರಲಿಲ್ಲ. ಹೀಗಾಗಿ ಆತ ತನ್ನ ಆಸ್ಥಾನದಲ್ಲಿದ್ದ ಬ್ರಿಟಿಷ್ ಅಧಿಕಾರಿಯನ್ನು ವಿಷ ಹಾಕಿ ಕೊಲ್ಲುವುದಕ್ಕೆ ಉಪಾಯವನ್ನು ಮಾಡುತ್ತಾನೆ. ಆ ವಿಚಾರ ತಿಳಿದಂತಹ ಬ್ರಿಟಿಷರು ಮಲ್ಹರ್ ರಾವ್ನನ್ನು ಪದಚ್ಯುತಗೊಳಿಸಿ ಮದ್ರಾಸ್ಗೆ ಸ್ಥಳಾಂತರಿಸಿಬಿಟ್ಟರು. ಆ ನಂತರ ಅಲ್ಲಿ ಮೂರನೇ ಸಯ್ಯಾಜಿ ರಾವ್ ಗಾಯಕ್ವಾಡ್ ಅಧಿಕಾರ ವಹಿಸಿಕೊಳ್ಳುತ್ತಾರೆ. ಈ ಸಯ್ಯಾಜಿ ರಾವ್ ಗಾಯಕ್ವಾಡ್ ಮುಂದೆ ಡಾಕ್ಟರ್ BR Ambedkar ಅವರ ವಿದೇಶಿ ವ್ಯಾಸಂಗಕ್ಕೆ ವಿದ್ಯಾರ್ಥಿ ವೇತನ ಕೊಡುವ ಮೂಲಕ ಭಾರತದ ಇತಿಹಾಸದ ಪುಟಗಳಲ್ಲಿ ಮಹತ್ವದ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಹೀಗೆ ಬರೋಡಾದಲ್ಲಿ ಉಂಟಾದ ಕಲಹ ಪಡ್ಕೆಯ ಹೋರಾಟಕ್ಕೆ ಒಂದು ಕಾರಣವನ್ನು ಒದಗಿಸಿಕೊಟ್ಟಿತ್ತು. ಮೊದಲಿಗೆ ಬ್ರಿಟಿಷರ ಕಚೇರಿಯ ಮೇಲೆ ಪಡ್ಕೆಯ ಸೇನೆಯು ದಾಳಿ ಶುರು ಮಾಡಿತ್ತು. ಈ ಸಂದರ್ಭದಲ್ಲಿ ಹೋರಾಟವನ್ನು ಮುನ್ನಡೆಸಬೇಕು ಎಂದರೆ ಹಣದ ಅವಶ್ಯಕತೆ ಇದೆ ಎನ್ನುವ ವಿಚಾರ ಪಡ್ಕೆಗೆ ಅರ್ಥವಾಯಿತು.
ಅವನ ಜೊತೆಯಲ್ಲಿದ್ದ ಎಲ್ಲ ಸೈನಿಕರು ಕೂಡ ಬಡವರಾಗಿದ್ದರು. ಹಾಗಾಗಿ ಅವನು ಬ್ರಿಟಿಷರ ಖಜಾನೆಯನ್ನು ದೋಚುವುದಕ್ಕೆ ಶುರು ಮಾಡಿದ. ಅವನ ಮೊದಲ ದಾಳಿ ನಡೆದದ್ದು ಶಿರೂರು ಜಿಲ್ಲೆಯ ತಾಮರಿ ಎನ್ನುವ ಊರಿನ ಮೇಲೆ. ಅಲ್ಲಿ ಅಂದು ಜನರಿಂದ ಜಮಾ ಮಾಡಿದಂತಹ ಹಣವನ್ನು ಆ ಊರಿನ ಶ್ರೀಮಂತ ವ್ಯಾಪಾರಿಯೊಬ್ಬನ ಮನೆಯಲ್ಲಿ ಇರಿಸಲಾಗಿತ್ತು. ಇದರ ಬಗ್ಗೆ ಖಚಿತ ಮಾಹಿತಿಯನ್ನು ಪಡೆದುಕೊಂಡ ಪಡ್ಕೆ ಮತ್ತು ಅವನ ಸಂಗಡಿಗರು ಆ ಊರಿನ ಮೇಲೆ ದಾಳಿ ಮಾಡುತ್ತಾರೆ. ಆ ವ್ಯಾಪಾರಿಯ ಮನೆಗೆ ನುಗ್ಗಿದಂತಹ ತಂಡ ಬ್ರಿಟಿಷರಿಗಾಗಿ ಜಮಾ ಮಾಡಿ ಇಟ್ಟಂತಹ ಖಜಾನೆಯನ್ನು ದೋಚುತ್ತಾರೆ. ದುರಾದೃಷ್ಟ ಎಂದರೆ ಅಲ್ಲಿ ಅವರಿಗೆ ಸಿಕ್ಕಿದ್ದು ಕೇವಲ 400 ರೂಪಾಯಿಗಳು ಅಷ್ಟೇ. ಆದರೆ ಆ ಘಟನೆ ಪಡ್ಕೆ ಮತ್ತು ಅವನ ಸಂಗಡಿಗರನ್ನು ಡಕಾಯತಿ ಕೇಸಿನಲ್ಲಿ ಸಿಕ್ಕುವಂತೆ ಮಾಡಿತ್ತು. ಹೀಗಾಗಿ ಬ್ರಿಟಿಷರು ಈ ದಂಡವನ್ನು ಅರಿಸುತ್ತಾ ಊರೂರು ಸುತ್ತುವಂತೆ ಆಯಿತು. ಪಡ್ಕೆ ಕೂಡ ತನ್ನ ಸಂಗಡಿಗರ ಜೊತೆ ಸೇರಿ ಊರಿಂದ ಊರಿಗೆ ಪಲಾಯನ ಮಾಡುತ್ತಿದ್ದ. ಸಿಕ್ಕ ಅವಕಾಶಗಳಲ್ಲಿ ಬ್ರಿಟಿಷರ ವಿರುದ್ಧ ದಾಳಿಯನ್ನು ಕೂಡ ಸಂಘಟಿಸುತ್ತಿದ್ದ. ಈ ಹಂತದಲ್ಲಿ ಅವನ ಬದುಕಿನಲ್ಲಿ ಒಂದು ಅತಿದೊಡ್ಡ ಘಟನೆ ಸಂಭವಿಸಿತ್ತು. ಅವನು ಮಹಾರಾಷ್ಟ್ರದಿಂದ ಆಂಧ್ರದ ಶ್ರೀಶೈಲಕ್ಕೆ ಬರುವ ಹಾಗೆ ಆಗಿದ್ದು ಹಾಗೂ ಬ್ರಿಟಿಷರ ವಿರುದ್ಧ ಒಂದು ದೊಡ್ಡ ಹೋರಾಟಕ್ಕೆ ಸೈನ್ಯವನ್ನು ಹೊಂದಾಣಿಕೆ ಮಾಡಿಕೊಂಡಂತಹ ಪಡ್ಕೆಯನ್ನು ಮಟ್ಟ ಹಾಕುವುದಕ್ಕೆ ಆಂಗ್ಲರ ಜೊತೆಗೆ ಹೈದರಾಬಾದಿನ ನವಾಬ ಕೈಜೋಡಿಸಿದ್ದು. ಹಾಗೆ ಕರ್ನಾಟಕದ ಗಡಿಯಲ್ಲೊಂದು ಅಚಾತುರ್ಯ ನಡೆದು ಹೋಗಿದ್ದು ಕೂಡ ಅದೇ ದಿನಗಳಲ್ಲಿ. ಸ್ನೇಹಿತರೆ, ಹೀಗೆ ಪಡ್ಕೆಯ ಬದುಕಿನ ಪ್ರತಿಯೊಂದು ಘಟ್ಟವು ರೋಚಕ ಹಾಗೂ ರೋಮಾಂಚಕ. ಸ್ನೇಹಿತರೆ, ನಿಮಗಿದು ಗೊತ್ತಿರಲಿ, ನಾನಾ ಸಾಹೇಬನಿಂದ ಹಿಡಿದು ದೆಹಲಿಯ ಮೊಘಲ್ ಅರಸರವರೆಗೆ ಯಾರ್ಯಾರು ಬ್ರಿಟಿಷರನ್ನ ಹೊಡೆದೋಡಿಸುವುದಕ್ಕೆ ನಡೆಸಿದ ಪ್ರಯತ್ನಗಳೇ ವಿಫಲವಾಗಿದ್ದವು. ಹೀಗಿದ್ದಾಗ ಒಬ್ಬ ಸಾಮಾನ್ಯ ಕಾರಕೋನ ಸೂರ್ಯ ಮುಳುಗದ ಸಾಮ್ರಾಜ್ಯದ ವಿರುದ್ಧ ಸಂಘಟಿಸಿದ್ದ ಆ ಹೋರಾಟ ಇನ್ನೆಷ್ಟು ದಿನ ನಡೆಯುವುದಕ್ಕೆ ಸಾಧ್ಯ? ಹಾಗಂತ ಸ್ನೇಹಿತರೆ, ಪಡ್ಕೆಯ ಹೋರಾಟವನ್ನು ನಾವೆಂದೂ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಅವನು ಬ್ರಿಟಿಷರ ವಿರುದ್ಧ ಗಟ್ಟಿಯಾಗಿ ಹೋರಾಟವನ್ನು ಸಂಘಟಿಸಿದ್ದ. ಬ್ರಿಟಿಷ್ ಅಧಿಕಾರಿಗಳ ತಲೆಗೆ ಬಹುಮಾನವನ್ನು ಘೋಷಿಸಿದ್ದ. ಅಂತಹ ಮಹಾನ್ ಕ್ರಾಂತಿಕಾರಿಯ ಹೋರಾಟ ಹೇಗೆಲ್ಲ ಇತ್ತು, ನಮ್ಮ ಕರ್ನಾಟಕಕ್ಕೂ ಪಡ್ಕೆಯ ಹೋರಾಟಕ್ಕೂ ಏರ್ಪಟ್ಟ ಸಂಬಂಧ ಅದೆಂತಹದ್ದು ಅನ್ನುವಂತಹ ಮತ್ತಷ್ಟು ರೋಚಕ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.